100 ವರ್ಷಗಳ ಹಿಂದೆ ಮಾಡುವಂತಹ ಕಾಡ್ಗೆ ಮಾಡುವ ವಿಧಾನ, homemade natural Kajal tips. Hello friends, welcome back to my channel. ನಮ್ಮ ಗೃಹಿಣಿಯರು ತಿಳಿದಿರಲೇಬೇಕಾದ ಇವತ್ತಿನ ಹೊಸ ಟಿಪ್ಸ್ಗಳನ್ನು ನೋಡ್ಕೊಂಬರೋಣವಾ. ಟಿಪ್ಸ್ ನಂಬರ್ 1, ಹುರಿದಿರುವ ಕಡಲೆಬೀಜ ತಿನ್ನೋದಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಹಾಗೆ ಕಡಲೆಬೀಜನ ಹುರಿದು ಕೊಡೋದು ಬದಲು ಈ ಥರ ಉಪ್ಪು ನೀರು ಮಾಡಿಕೊಂಡು ಒಂದ್ಸಲ ಕಡಲೆಬೀಜವನ್ನು ಹುರಿರಿ. ಸಿಮ್ಮಲ್ಲಿಟ್ಕೊಂಡು ಗರಿಗರಿಯಾಗಿ ಈ ಥರ ಕೈ ಆಡಿಸ್ತಾ ಆಡಿಸ್ತಾ ಗರಿಗರಿಯಾಗಿ ಹುರಿರಿ. ಉಪ್ಪು ಹಾಕಿರೋದ್ರಿಂದ ತುಂಬ ಇಷ್ಟಪಟ್ಟು ತಿಂತಾರೆ, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಒಂದ್ಸಲ ಈ ಉಪ್ಪು ನೀರಲ್ಲಿ ಶೇಂಗನ ಹುರಿದು ನೋಡಿ, ತುಂಬ ರುಚಿಯಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಟಿಪ್ಸ್ ನಂಬರ್ 2, ನಾನಿಲ್ಲಿ ಚಾಕುನ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಎರಡೂ ಬದಿ ಈ ಥರ ಹಿಡಿದು ಹಿಡಿದು ಚೆನ್ನಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಬಿಸಿ ಆಗೋದು ಬೇಡ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ ನೋಡಿ. ಈ ಬಿಸಿಯಾಗಿರೋ ಚಾಕುನ ತಕ್ಷಣದಲ್ಲಿ ನಾವು ಈರುಳ್ಳಿನ ಕಟ್ ಮಾಡ್ಕೊಳ್ಳೋದ್ರಿಂದ ಈರುಳ್ಳಿಲಿರೋ ಘಾಟ ನಮ್ಮ ಕಣ್ಣಿಗೆ ತಗಲೋದಿಲ್ಲ. ಎಷ್ಟಾದರೂ ಈರುಳ್ಳಿನ ಸ್ವಲ್ಪ ಚಾಕು ಬಿಸಿ ಮಾಡಿಬಿಟ್ಟು ಈರುಳ್ಳಿನ ನೀವು ಆರಾಮಾಗಿ ಕಟ್ ಮಾಡ್ಬೋದು. ಕೆಲವೊಂದು ಈರುಳ್ಳಿ ತುಂಬ ಘಾಟಿರುತ್ತೆ, ಹಾಗಾಗಿ ನಾವು ಈರುಳ್ಳಿ ಕಟ್ ಮಾಡುವಾಗೆಲ್ಲ ಈ ರೀತಿ ನಾವು ಸ್ವಲ್ಪ ಬಿಸಿ ಮಾಡಿ ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಈರುಳ್ಳಿ ಘಾಟ್ ಕಣ್ಣಿಗೆ ತಗುಲೋದಿಲ್ಲ. ನಂತರ ಇನ್ನೊಂದು ಟಿಪ್ಸ್ ಅಂದರೆ ಸ್ವಲ್ಪ ವೆನಿಗರ್ ತೊಗೊಳ್ಳಿ. ವೆನಿಗರ್ನ ಈ ಒಂದು ಈರುಳ್ಳಿ ಕಟ್ ಮಾಡೋ ಮಣೆಗೆ ಸವರ್ಕೊಳ್ಳಿ. ನಂತರ ಈರುಳ್ಳಿ ಮೇಲೆ ಸ್ವಲ್ಪ ವೆನಿಗರ್ ಹಾಕ್ಕೊಂಡು ನೀವು ಕಟ್ ಮಾಡೋದ್ರಿಂದ ಈರುಳ್ಳಿ ಘಾಟಿರಲ್ಲ, ಆರಾಮಾಗಿ ನೀವು ಈರುಳ್ಳಿನ ಕಟ್ ಮಾಡ್ಬೋದು. ಈ ಎರಡೂ ಟಿಪ್ಸನ್ನು ಈರುಳ್ಳಿ ಕಟ್ ಮಾಡುವಾಗ ಫಾಲೋ ಮಾಡಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವು ಮಕ್ಕಳ ಬಟ್ಟೆಗಳನ್ನು ಎರಡೆರಡು ಮೂರು ಮೂರು ಜೊತೆ ಬಟ್ಟೆಗಳಿರುತ್ತೆ. ವಾರ ಪೂರ್ತಿ ಬಟ್ಟೆಗಳು ಐರನ್ ಮಾಡಿ ಒಂದ್ಸಲ ಎತ್ತಿಡ್ಬೇಕಂದಾಗ ಶನಿವಾರ ಹೀಗೆ ಮಾಡ್ಬೋದು, ಇಲ್ಲಾಂದರೆ ಭಾನುವಾರ ಹೀಗೆ ಮಾಡ್ಬೋದು. ಐರನ್ ಮಾಡ್ಕೊಳ್ಳಿ, ಎಲ್ಲವನ್ನು ಒಂದ್ರೊಳಗೊಂದ್ರೊಳಗೆ ಸೇರಿಸ್ಬಿಡಿ. ಅಂದರೆ ಯೂನಿಫಾರ್ಮ್ ಮೇಲೆ ಟವಲ್ಲು, ಹಾಗೆ ಅವತ್ತಿನ ಕರ್ಚಿಪ್ ಆಗಿರ್ಬೋದು, ಬನೀನಾಗಿರ್ಬೋದು, ಹಾಗೆ ನಿಕ್ಕರ್ಗಳು, ಶಾರ್ಟ್ಸ್ಗಳಾಗಿರ್ಬೋದು. ಮಕ್ಕಳು ಯಾವೆಲ್ಲ ಬಟ್ಟೆಗಳನ್ನು ಯೂನಿಫಾರ್ಮ್ ಜೊತೆಗೆ ಹಾಕ್ಕೊಳ್ತಾರೆ ಅವನ್ನೆಲ್ಲ ಅದರೊಳಗಡೆ ಸೇರಿಸ್ಬಿಟ್ಟು ಒಂದು ಸೇಫ್ಟಿ ಪಿನ್ನನ್ನು ತುದಿಗೆ ಹಾಕಿಟ್ಬಿಡಿ. ನಿಮಗೆ ವಾರದ ಕೆಲಸ ಒಂದೇ ದಿನದಲ್ಲೇ ಮುಗಿಯುತ್ತೆ. ಈ ಒಂದು ಒಂದೊಂದೇ ಥಿಂಗ್ಸನ್ನು ಹುಡ್ಕೋದು ತುಂಬ ಕಷ್ಟ ಆಗುತ್ತೆ. ಶನಿವಾರ ಅಥವಾ ಭಾನುವಾರ ನೀವು ಈ ಕೆಲಸ ಮುಗಿಸ್ಬಿಟ್ರೆ ವಾರ ಪೂರ್ತಿ ಆರಾಮಾಗಿ ಮಕ್ಕಳಿಗೆ ಯೂನಿಫಾರ್ಮ್ ಹಾಕುವಾಗ ನಿಮಗೆ ಟೆನ್ಷನ್ ಇರಲ್ಲ. ಈ ಐಡಿಯಾ ನಮ್ಮ ತಾಯಂದ್ರಿಗೆ ತುಂಬ ಯೂಸ್ ಆಗುತ್ತೆ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇಲ್ಲಿ ನಾನು ಒಂದು ಲಿಕ್ವಿಡನ್ನು ತಯಾರು ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ನೀರನ್ನು ಒಂದು ಬೇಷನ್ನಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೀಗ ಒಂದು ಅರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. 1 ಚಮಚದಷ್ಟು ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಹೀನೋ ಪೌಡ್ರನ್ನ ಹಾಕ್ಕೊಳ್ಳೋಣ.
ಒಂದು ಅರ್ಧ ಹೋಳು ನಿಂಬೆ ಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಿಂಬೆ ಹೋಳನ್ನು ಹಾಗೆ ಇಟ್ಬಿಡಿ. ಇಲ್ಲಿ ಒಂದು ಅರ್ಧ ಚಮಚದಷ್ಟು ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ವಿಮ್ ಲಿಕ್ವಿಡನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ಪ್ರೈ ಬಾಟಲ್ಗೆ ಹಾಕಿಟ್ಕೊಳ್ಳಿ. ಇದು ಕಿಚನ್ ಕ್ಲೀನಿಂಗ್ ಮಾಡೋಕ್ಕಾಗಿರ್ಬೋದು, ಗ್ಯಾಸ್ ಸ್ಟವ್ ಕ್ಲೀನ್ ಮಾಡೋಕ್ಕಾಗಿರ್ಬೋದು, ಕೌಂಟರ್ ಟಾಪ್ ಕ್ಲೀನ್ ಮಾಡೋಕ್ಕಾಗಿರ್ಬೋದು, ನೆಲ ಒರೆಸ್ಬೋದು. ಸ್ಪ್ರೈ ಬಾಟಲ್ಗೆ ಹಾಕಿ ಎತ್ತಿಟ್ಕೊಳ್ಳಿ. ಅವಾಗವಾಗ ಕ್ಲೀನ್ ಮಾಡುವಾಗ ಈ ಲಿಕ್ವಿಡ್ ಯೂಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ತುಂಬ ಯೂಸ್ಫುಲ್ ಆಗಿರುವ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. 100 ವರ್ಷದ ಹಿಂದಿನ ಕಾಲದ ಟಿಪ್ಸ್ ಇದು. ನಾನಿಲ್ಲಿ ಒಂದು 5ರಿಂದ 6 ಬಾದಾಮ್ ತೊಗೊಂಡಿದ್ದೀನಿ. ಸ್ವಲ್ಪ ಹತ್ತಿ ಒಳಗಡೆ ಬಾದಾಮನ್ನ ಎರಡೆರಡು ಬಾದಾಮನ್ನು ಹಾಕಿ ಈ ಥರ ದುಂಡ ಬತ್ತಿನ ಮಾಡ್ಕೊಳ್ತಾ ಇದ್ದೀನಿ. 3 ದೀಪಗಳನ್ನು ತೊಗೊಂಡಿದ್ದೀನಿ. 3 ಬತ್ತಿಗಳನ್ನು ಒಂದೊಂದು ದೀಪಕ್ಕೆ ಒಂದೊಂದು ಬತ್ತಿನ ಹಾಕಿ ಇಡ್ತಾ ಇದ್ದೀನಿ. ಎಲ್ಲ ಹತ್ತಿ ಒಳಗಡೆ ಬಾದಾಮನ್ನ ಹಾಕಿದ್ದೀನಿ. ಇದು ತುಂಬ ಹಳೇ ಕಾಲದ ಒಂದು ಕಾಡಿಗೆ ಮಾಡುವ ವಿಧಾನ. ತುಂಬ ನ್ಯಾಚುರಲ್ ಆಗಿರುತ್ತೆ. ಕಾಡಿಗೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಿಂದಿನ ಕಾಲದಲ್ಲಿ ಅದು ಇವಾಗಿನ ಥರ ಯಾವುದೇ ಆದ ರೆಡಿಮೇಡ್ ಕಾಡಿಗೆಗಳು ಯಾವುದೂ ಇರಲಿಲ್ಲ. ಮನೇಲೇ ಈ ಥರ ಕಾಜಲನ್ನು ತಯಾರು ಮಾಡಿ ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಳ್ತಾ ಇದ್ರು. ನಾವು ಹಣೆಗೆ ಕಾಡಿಗೆ ಮಾಡ್ತಾ ಇರೋದ್ರಿಂದ ನ್ಯಾಚುರಲ್ ಆಗಿರುತ್ತೆ. ಪ್ಯೂರ್ ಆಗಿರುವ ತುಪ್ಪನ ಕಾಯಿಸ್ಬಿಟ್ಟು ತೊಗೊಂಡಿದ್ದೀನಿ. ಈ ಒಂದು ಬತ್ತಿ ಮುಳುಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪದಲ್ಲಿ ಮಾಡೋದ್ರಿಂದ ಕಾಡಿಗೆ ತುಂಬ ನ್ಯಾಚುರಲ್ ಆಗಿ ಬರುತ್ತೆ. ಬತ್ತಿನೆಲ್ಲ ಚೆನ್ನಾಗಿ ಈ ತುಪ್ಪದಲ್ಲಿ ಮುಳುಗಿಸ್ಬೇಕು ನೋಡಿ, ಈ ಥರ ನೆನೆಸ್ಬೇಕು. ಚೆನ್ನಾಗಿ ನೆನೆಸ್ಬಿಟ್ಟು ಸ್ವಲ್ಪ ಕರ್ಪೂರನ ಮೇಲೆ ಬತ್ತಿ ಮೇಲೆ ಹಾಕಿ ಈಗ ದೀಪನ ಹಚ್ಕೊಳ್ಳೋಣ. ಹಿಂದಿನ ಕಾಲದಲ್ಲಿ ತಾಮ್ರದ ಪಾತ್ರೆ, ತಾಮ್ರದ ಹಂಡೆ, ದೊಡ್ಡ ದೊಡ್ಡ ತಾಮ್ರದ ಪಾತ್ರೆಗಳು ಬರುತ್ತಲ್ಲ, ಆ ತಾಮ್ರದ ಪಾತ್ರೆ ಕೆಳಗಡೆ ಈ ದೀಪವನ್ನು ಇಟ್ಟು ಅದರಲ್ಲಿ ಕಾಡಿಗೆಯನ್ನು ತೆಗಿತಾ ಇದ್ರು. ಈಗ ನಾವು ತಾಮ್ರದ ಪಾತ್ರೆ ಬದಲು ಈ ಥರ ಬಾಕ್ಸ್ ಅಥವಾ ನೀರು ಕುಡಿಯೋ ಕಪ್ಪನ್ನ ಇಟ್ಬಿಟ್ಟು ನಾವು ಈ ರೀತಿ ಇಟ್ಕೊಂಡು ನಾವು ಕಾಡಿಗೆನ ತಯಾರು ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಅಗಲವಾದ ತಟ್ಟೆ ತೊಗೊಂಡಿದ್ದೀನಿ ನೋಡಿ. ಈ ಥರ ಅಗಲವಾದ ತಟ್ಟೆ ಇದ್ದರೆ ತುಂಬ ಚೆನ್ನಾಗಿ ಕಾಡಿಗೆ ಬರುತ್ತೆ. ಕೆಳಗಡೆ ದೀಪ ಇಟ್ಟಿದ್ದೀನಿ ನೋಡಿ. ಇದೇ ಥರ ನಾವು ದೀಪ ಚೆನ್ನಾಗಿ ಉರಿತಾ ಇರಬೇಕು. 3 ದೀಪನೂ ಒಂದೇ ಹತ್ರ ಇಡಬೇಕು ನೋಡಿ. ಜೋಡಿಯಾಗಿ ದೀಪಗಳನ್ನು ಇಟ್ಟರೆ ನೇರವಾಗಿ ನಮಗೆ ಆ ಒಂದು ತುಪ್ಪದ ದೀಪದ ಉರಿ ಮೇಲೆ ತಾಗುತ್ತೆ. ತಾಗ್ತಾ ತಾಗುತ್ತಾ ಇಡೀ ತಟ್ಟೆಗೆ ತಗುಲುತ್ತೆ ಅದು.
ಇದನ್ನು ಹಾಗೆ ಬಿಡಬೇಕು ಒಂದೆರಡು ಅವರು. ಚೆನ್ನಾಗಿ ಆ ದೀಪ ಎಲ್ಲ ಉರಿದೋಗ್ಬೇಕು. ಅದ್ರ ನಾವು ಹಾಕಿರೋ ಬಾದಾಮಿ ಇದೆಯಲ್ಲ, ಅದು ಚೆನ್ನಾಗಿ ಸುಟ್ಟೋಗುತ್ತೆ. ಅಲ್ಲಿವರೆಗೂ ನಾವು ಬಿಟ್ಟು ನೋಡಿ, ತಣ್ಣಗಾಗಿದೆ ಇವಾಗ. ಒಂದೆರಡು ಅವರ್ ಬಿಟ್ಟಾದಮೇಲೆ ನಾನು ತೋರಿಸ್ತಾ ಇದ್ದೀನಿ. ಬಾಕ್ಸ್ ಮೇಲೆ ಆಗಿರೋ ಕರಿ ಆಗಿರ್ಬೋದು, ಈ ತಟ್ಟೆ ಮೇಲೆ ಆಗಿರೋ ಕರಿ ಆಗಿರ್ಬೋದು, ಸ್ವಲ್ಪ ಒಂದು ವೈಟ್ ಪೇಪರ್ ತೆಗೆದು ಈ ಥರ ಮಾಡಿಕೊಂಡ್ರೆ ಎಲ್ಲ ಉದುರ್ಕೊಳ್ಳುತ್ತೆ, ಯಾವುದೂ ಗಲೀಜಾಗಲ್ಲ. ನೋಡಿ, ಇವಾಗ ಎಲ್ಲ ಸುಟ್ಟೋಗಿದೆ, ಎಲ್ಲ ಚೆನ್ನಾಗಿ ಹುರಿದಿದೆ. ಒಂದು ಬತ್ತಿ ಜೊತೆಗೆ ಎಲ್ಲ ಕರಿ ಹೋಗ್ಬಿಟ್ಟು ತಟ್ಟೆಯಲ್ಲಿ ಸಿಕ್ಕಾಕೊಂಡಿದೆ ನೋಡಿ. ಈಗ ಈ ಥರ ಗಟ್ಟಿ ಒಂದು ಈ ಥರ ಪೀಸನ್ನು, ಪೇಪರ್ ಪೀಸನ್ನು ತೊಗೊಂಡಿದ್ದೀನಿ. ಈಗ ನೀಟಾಗಿ ಹೆರ್ಕೊಳ್ಳೋಣ. ನೋಡಿ, ನೋಡ್ತಾ ಇರ್ಬೋದು ಎಲ್ಲ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ತಟ್ಟೆ ಒಂಚೂರು ಗಲೀಜಾಗಲ್ಲ, ಆ ಥರ ನೀಟಾಗಿ ಈ ಒಂದು ಕರಿಯೆಲ್ಲ ಹೋಗಿ ಹಿಡ್ಕೊಂಡಿದೆ. ಒಂದು ಅರ್ಧ ಚಮಚದಷ್ಟು ಒಂದು ಕರಿ ಸಿಗುತ್ತೆ ಇದು. ಇದನ್ನು ಒಂದು ಕಾಡಿಗೆ ಡಬ್ಬಿ ಥರ ಒಂದು ಸಣ್ಣ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಮಗೆ ವರ್ಷ ಪೂರ್ತಿ ನಾವು ಮತ್ತೆ ಕಾಡಿಗೆ ತಗೊಳ್ಳೋ ಹಾಗಿಲ್ಲ. ಚಿಕ್ಕ ಮಕ್ಕಳು ಇರೋ ಮನೆಯಲ್ಲಿ ಈ ಥರ ನ್ಯಾಚುರಲ್ ಕಾಡಿಗೆನ ತಯಾರಿಸಿ ನಾವು ಹಚ್ಚೋದ್ರಿಂದ ಯಾವುದೇ ಆದ ಇನ್ಫೆಕ್ಷನ್ ಆಗಲ್ಲ. ನೋಡಿ, ಇವಾಗ ನಾನೆಲ್ಲ ತೆಗ್ದಿದ್ದೀನಿ.
ಒಂದು ಅರ್ಧ ಚಮಚ ಆಗುವಷ್ಟು ಈ ಕಾಡಿಗೆ ಕರಿ ಸಿಕ್ಕಿದೆ. ಇದನ್ನು ಇವಾಗ ನಾವು ಸಣ್ಣ ಡಬ್ಬಿ ಅಥವಾ ಒಂದು ಬೌಲಿಗೆ ಹಾಕೋಣ. ಇದೇ ಗಟ್ಟಿ ಪೇಪರ್ ಸಹಾಯದಿಂದ ನಾನು ಈ ಕರಿನ ತೆಗೆದು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಎಲ್ಲ ಕರಿನೂ ತಕ್ಕೋಬೇಕು. ನೋಡಿ, ಇಷ್ಟು ಕರಿ ಸಿಕ್ಕಿದೆ. ಒಂದೇ ಒಂದು ಡ್ರಾಪಷ್ಟು ಮತ್ತೆ ಇದಕ್ಕೆ ತುಪ್ಪ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡ್ರೆ ವರ್ಷ ಪೂರ್ತಿ ನಾವು ಕಾಡಿಗೆನ, ನ್ಯಾಚುರಲ್ ಕಾಡಿಗೆನ ಮಕ್ಕಳಿಗೆ ಹಚ್ಬೋದು. ಒಂದು ಸ್ವಲ್ಪ ನಾನು ಕೈಯಲ್ಲಿ ತೆಗೆದು ನೋಡಿ ಕೈ ಮೇಲೆ ಹಚ್ಕೊಳ್ತಾ ಇದ್ದೀನಿ. ನ್ಯಾಚುರಲ್ ಕಾಡಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಹಾಗೆ ನಾವು ಇದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಕೂಡ ನಾನು ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಕೂಡ ಹೋಗಲ್ಲ, ಇದು ತುಂಬ ಚೆನ್ನಾಗಿ ಕಲರ್ ಹಾಗೆ ಅಚ್ಚಳದಿರುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ಕಾಡ್ಗೆ ಮಾಡುವ ವಿಧಾನ ನಿಮಗೆ ಇಷ್ಟ ಆದರೆ ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.